ಆತ್ಮೀಯ ಶಿಕ್ಷಕರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ನಮ್ಮ ದೇಶದ ಜನಸಂಖ್ಯೆಯ ದೊಡ್ಡ ಭಾಗ ಅಂದರೆ ಮಕ್ಕಳು. ನಮ್ಮ ಜನಸಂಖ್ಯೆಯ ಆ, ಶೇಕಡ ನಲವತ್ತೆರಡರಷ್ಟು ಹದಿನೆಂಟು ವರ್ಷದಕ್ಕಿಂತ ಕೆಳಗಿನವರ ಆ, ಪ್ರಮಾಣ ಇದೆ. ಅಂದರೆ ಈ ದೇಶದ ಒಟ್ಟು ಆ, ಜನಸಮುದಾಯದಲ್ಲಿ ಮಕ್ಕಳ ಪಾಲು ಬಹಳ ದೊಡ್ಡದು. ಈ ಮಕ್ಕಳ ಹಕ್ಕು ಮತ್ತು ಮಕ್ಕಳ ರಕ್ಷಣೆ ಆ, ಮಾಡುವಂಥದ್ದು ನಮ್ಮ ಸಮಾಜ ಮತ್ತು ಸರ್ಕಾರದ ಆದ್ಯ ಕರ್ತವ್ಯ. ಹಾಗಿದ್ದರೆ ಮಕ್ಕಳ ಜೊತೆಗೆ ಕೆಲಸ ಮಾಡುವುದಕ್ಕೆ ಸರ್ಕಾರದ ಹಲವಾರು ಇಲಾಖೆಗಳು ಕೆಲಸ ಮಾಡುತ್ತೆ. ಅದರಲ್ಲಿ ಶಿಕ್ಷಣ ಇಲಾಖೆ ಬಹಳ ದೊಡ್ಡ ಆ, ಸಂಖ್ಯೆಯ ಮಕ್ಕಳ ಜೊತೆ ಕೆಲಸ ಮಾಡ್ತಾ ಇದೆ. ಇಂತಹ ಶಾಲೆಗಳಲ್ಲಿ ಇರುವ ಮಕ್ಕಳ ರಕ್ಷಣೆ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಆ, ನಮ್ಮ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಕರಾದ ನಮ್ಮ ಜವಾಬ್ದಾರಿ ಬಹಳ ದೊಡ್ಡದಿದೆ. ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ಸುಮಾರು ವರ್ಷಗಳಿಂದ ಈಚೆಗೆ ಮಕ್ಕಳ ಮೇಲೆ ಹಲವು ರೀತಿಯ ದೌರ್ಜನ್ಯಗಳಾಗ್ತಾ ಇರೋದು ದಿನನಿತ್ಯ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ಗಮನಿಸ್ತಲೇ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಕ್ಕಳ ರಕ್ಷಣೆ ಮಾಡುವುದಕ್ಕೆ ಹಲವಾರು ಕಾಯ್ದೆ ಮತ್ತು ಕಾನೂನುಗಳನ್ನ ಜಾರಿಗೆ ತಂದಿದೆ. ಅದರಲ್ಲೂ ಬಹಳ ಪ್ರಮುಖವಾದಂಥ ಒಂದು ಕಾಯ್ದೆ, ಮಕ್ಕಳನ್ನ ವಿಶೇಷವಾಗಿ ಲೈಂಗಿಕ ಅಪರಾಧಗಳಿಂದ ಅವರನ್ನ ರಕ್ಷಣೆ ಮಾಡಬೇಕು, ಲೈಂಗಿಕ ದೌರ್ಜನ್ಯ ಮತ್ತು ಅವ್ರ ಮೇಲೆ ಆಗ್ತಿರುವ ಕಿರುಕುಳಗಳನ್ನ ತಪ್ಪಿಸ್ಬೇಕು ಅನ್ನುವ ಕಾರಣಕ್ಕೆ ಬಂದಂತಹ ಬಹುದೊಡ್ಡ ಕಾಯ್ದೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ, ಪೋಕ್ಸೋ ಆಕ್ಟ್ ಅಂತ ನಾವೇನ್ ಹೇಳ್ತಿದೀವಿ, ಈ ಕಾಯ್ದೆ ಬಹಳ ಪ್ರಮುಖವಾದಂಥದ್ದು. ಈ ಕಾಯ್ದೆಯನ್ನ ಹಾಗಿದ್ರೆ ನಮ್ಮ ಶಾಲೆಗಳಲ್ಲಿ ಹೇಗೆ ಅನುಷ್ಠಾನ ಮಾಡಬೇಕು? ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲೇ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿಯನ್ನ ಜಾರಿಗೆ ತಂದಿದೆ ನಮ್ಮ ರಾಜ್ಯದಲ್ಲಿ. ಈ ನೀತಿಯನ್ನ ಹೇಗೆ ನಾವು ಅನುಷ್ಠಾನ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಎರಡ್ ಸಾವಿರದ ಹದಿನಾರರಲ್ಲೇ ಈ ಒಂದು ನೀತಿ ಬಂದಿದ್ದರೂ ಕೂಡ ಇಲ್ಲಿನವರೆಗೂ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಆ, ನಿರೀಕ್ಷಿತ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಅನುಷ್ಠಾನ ಆಗಿಲ್ಲದೆ ಇರೋದು ಆ, ನಾವು ಗಮನಿಸ್ತಾ ಇದ್ದೇವೆ. ಇದು ಮಾನ್ಯ ಉಚ್ಚ ನ್ಯಾಯಾಲಯವು ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿ ಮುಂದಿನ ಆರು ತಿಂಗಳ ಒಳಗಾಗಿ ಕರ್ನಾಟಕದ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲೂ ಕೂಡ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಕಡ್ಡಾಯವಾಗಿ ಅನುಷ್ಠಾನ ಆಗಬೇಕು ಅನ್ನೋ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ನಾನು ಆ, ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಹಾಗೂ ಪೋಕ್ಸೋ ಕಾಯ್ದೆಯ ಅನುಷ್ಠಾನ ಹೇಗೆ ಮಾಡಬೇಕು ಅನ್ನುವ ಕುರಿತು ಸುಮಾರು ಒಂದು ಏಳು ಹಂತಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಆ ರಕ್ಷಣಾ ನೀತಿ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವ, ಅವ್ರಿಗೆ ಶಾಲೆ ಒಂದು ಸುರಕ್ಷಿತವಾದಂತಹ ಒಂದು ತಾಣವನ್ನಾಗಿ ಪರಿವರ್ತಿಸುವ, ಮಕ್ಕಳ ಹಕ್ಕುಗಳ ಕುರಿತು ಅಲ್ಲಿ ಕೆಲಸ ಮಾಡ್ತಾ ಇರುವ ಎಲ್ಲ ಸಿಬ್ಬಂದಿಗಳಿಗೆ ಒಂದು ಸಂವೇದನಾಶೀಲತೆಯನ್ನ ತರುವ ಹಲವಾರು ಒಂದು ಬಹಳ ವಿಸ್ತಾರವಾದಂತಹ ಉದ್ದೇಶಗಳನ್ನು ಹೊಂದಿದೆ. ಹಾಗಿದ್ರೆ ಇಂತಹ ಉದ್ದೇಶಗಳನ್ನೊಳಗೊಂಡಂತ ಈ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅನುಷ್ಠಾನ ಮಾಡೋದಕ್ಕೆ ಹಲವು ಹಂತಗಳಿದಾವೆ. ಆ ಏಳು ಹಂತಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಹಂತ ಒಂದು, ನಮ್ಮ ರಾಜ್ಯ ಮಕ್ಕಳ ರಕ್ಷಣಾ ನೀತಿಯ ಎರಡ್ ಸಾವಿರದ ಹದಿನಾರರ ನೀವು ಒಟ್ಟು ಸುಮಾರು ಒಂದು ನೂರ ಎಂಬತ್ತು ಪುಟಗಳ ವಿಸ್ತಾರವಾದಂಥ ಏನು ಡಾಕ್ಯುಮೆಂಟ್ ಇದೆ, ಅದನ್ನ ನೀವು ಅಧ್ಯಯನ ಮಾಡಬೇಕು, ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ ಮಾಡಬೇಕು. ಅದರಲ್ಲಿ ಆ ಒಂದು ಸ್ಯಾಂಪಲ್ ಆ ಮಕ್ಕಳ ರಕ್ಷಣಾ ನೀತಿಯನ್ನ ಕೊಟ್ಟಿದ್ದಾರೆ. ಆ ನೀತಿಯನ್ನ ಆಧರಿಸಿ ನಮ್ಮ ಶಾಲಾ ಮಕ್ಕಳ ರಕ್ಷಣಾ ನೀತಿಯನ್ನ ನಾವು ಅಡಾಪ್ಟ್ ಮಾಡ್ಕೋಬೇಕು, ಸಿದ್ಧ ಮಾಡಿಸ್ಕೋಬೇಕು ಅಥವಾ ರಚಿಸ್ಕೋಬೇಕು. ನಮ್ಮದೇ ಆದಂತಹ ಸ್ಕೂಲ್ ಪ್ರೊಟೆಕ್ಷನ್ ಚಿಲ್ ಚಿಲ್ಡ್ರನ್ ಪ್ರೊಟೆಕ್ಷನ್ ಪಾಲಿಸಿಯನ್ನ ಅಳವಡಿಸ್ಕೋಬೇಕು. ಇದು ಬಹಳ ಮುಖ್ಯವಾದಂತಹ ಹಂತ. ಆ ನಂತರ ನಮ್ಮ ಬರೀ ಒಂದು ನೀತಿ ಇದ್ರೆ ಸಾಲದು, ಈ ನೀತಿ ಇರೋದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಒಂದು ಕಮಿಟಿ ಬೇಕಾಗುತ್ತೆ. ಅದಕ್ಕೆ ನಮ್ಮ ಶಾಲೆಗಳಲ್ಲಿ ಕಡ್ಡಾಯವಾಗಿ ಮಕ್ಕಳ ಸುರಕ್ಷತಾ ಸಮಿತಿಗಳನ್ನ ರಚನೆ ಮಾಡಬೇಕು. ನಮ್ಗೀಗಾಗಲೇ ಶಾಲೆಗಳಲ್ಲಿ ವಿಜ್ಞಾನ ಸಂಘ, ಗಣಿತ ಸಂಘ, ಇಕೋ ಕ್ಲಬ್ ಹೀಗೆ ಹಲವಾರು ಸಮಿತಿಗಳು, ಸಂಘಗಳು ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಾವು ಆ ರೀತಿ ಇದನ್ನ ಆ ಪರಿಗ್ರಹಿಸಬೇಕಾಗಿಲ್ಲ. ಇದು ಇನ್ನೂ ಸ್ವಲ್ಪ ವಿಸ್ತಾರವಾದ, ಇದಕ್ಕೆ ಎಕ್ಸ್ಟ್ರಾ ಜವಾಬ್ದಾರಿಗಳು ಕೂಡ ಇದೆ. ಹಾಗಾಗಿ ನಮ್ಮ ಶಾಲೆನಲ್ಲಿ ಈ ಪಾಲಿಸಿ ಇದೆ ಮತ್ತು ಇದನ್ನು ಅನುಷ್ಠಾನ ಮಾಡೋದಕ್ಕೊಂದು ಕಮಿಟಿ ಇದೆ, ಮಕ್ಕಳ ಸುರಕ್ಷತಾ ಸಮಿತಿ ಅಂತ ನಾವು ನೋಡ್ತಿದೀವಿ. ಈ ಸಮಿತಿಯಲ್ಲಿ ಯಾರೆಲ್ಲ ಇರಬೇಕು ಅಂತ ಅಂದಾಗ, ಈ ಸಮಿತಿ ಅಧ್ಯಕ್ಷರು ಆ ಶಾಲೆಯ ಮುಖ್ಯಸ್ಥರು ಯಾರಿದ್ದಾರೆ ಅವರು, ಖಾಸಗಿ ಶಾಲೆಯಲ್ಲಿ ಅವರ ಆಡಳಿತ ಮಂಡಳಿಯವರು ಕೂಡ ಇದರಲ್ಲಿ ಮುಖ್ಯಸ್ಥರನ್ನಾಗಿ ಭಾಗವಹಿಸಬೇಕಾಗತ್ತೆ. ಎರಡನೇದು, ಈ ಸ ಕಮಿಟಿಯಲ್ಲಿ ಇಬ್ಬರು ಶಿಕ್ಷಕರು, ಮಕ್ಕಳ ಕೇಂದ್ರೀಕೃತವಾಗಿ ಕೆಲಸ ಮಾಡುವ ಆಸಕ್ತಿ ಇರುವ, ಮಕ್ಕಳ ಹಕ್ಕುಗಳ ಬಗ್ಗೆ ಆ ತಿಳುವಳಿಕೆ ಇರುವಂತ ಇಬ್ಬರು ಶಿಕ್ಷಕರನ್ನ ಸದಸ್ಯರನ್ನ ಮಾಡ್ಕೋಬೇಕು. ಅದರಲ್ಲಿ ಒಬ್ಬರು ಕಡ್ಡಾಯವಾಗಿ ಮಹಿಳೆ ಇರೋದನ್ನ ಎನ್ಶೋರ್ ಮಾಡ್ಕೋಬೇಕು. ಜೊತೆನಲ್ಲೇ ನಮ್ಮ ಶಾಲೆಯಲ್ಲಿ ಕಲಿತಿರುವ ಮಕ್ಕಳ ಯಾರಾದ್ರೂ ಮೂರು ಜನ ಆಸಕ್ತ ಮತ್ತು ಭಾಗವಹಿಸಬಹುದಾದಂತ ಮೂರು ಪೋಷಕರನ್ನ ಇದರಲ್ಲಿ ಸದಸ್ಯರನ್ನಾಗಿ ಮಾಡ್ಕೋಬೇಕಾಗತ್ತೆ. ಮತ್ತೆ ವೈದ್ಯಕೀಯ ಸಿಬ್ಬಂದಿಯವರು ಆ ಇದರಲ್ಲಿ ಒಬ್ಬರನ್ನ ಮೆಂಬರ್ ಮಾಡ್ಕೋಬೇಕಾಗತ್ತೆ. ಜೊತೆನಲ್ಲೇ ಆ, ನಮ್ಮ ಎಸ್ ಡಿ ಎಂ ಸಿಗಳಿತ್ತು ಅಂದ್ರೆ ಅದರ ಅಧ್ಯಕ್ಷರು ಇದರ ಸದಸ್ಯರನ್ನಾಗಿ ತಗೋಬೇಕಾಗತ್ತೆ. ಮತ್ತೆ ಇದು ಬರೀ ದೊಡ್ಡವ್ರದ್ದು ಅಷ್ಟೇ ಅಲ್ಲ, ಇದರಲ್ಲಿ ಮಕ್ಕಳ ಭಾಗವಹಿಸುವಿಕೆ ಕೂಡ ಬಹಳ ಮುಖ್ಯ ಆಗಿರೋದ್ರಿಂದ ಇಬ್ಬರು ಆ ತರಗ ಆ ಶಾಲೆ ಯಾವ್ದಿದೆಯೋ ಅದರ ಉನ್ನತ ಹಂತ ಯಾವ್ದಿದೆಯೋ, ಈಗ ಉದಾಹರಣೆ ಒನ್ ಟು ಸೆವೆಂತ್ ಇದ್ರೆ ಸೆವೆಂತಿನಲ್ಲಿ, ಒನ್ ಟು ಸಾರಿ ಸೆವೆಂತ್ ಇಂದ ಏಯ್ತ್ ಹೈಸ್ಕೂಲ್ ಇದ್ರೆ ಅಲ್ಲಿ ಟೆಂತ್ ನ ಇಬ್ಬರು ಮಕ್ಕಳು, ಅದರಲ್ಲಿ ಒಂದು ಹುಡುಗಿ ಇರೋದನ್ನ ಎನ್ಶೋರ್ ಮಾಡ್ಕೋಬೇಕು. ಇದಿಷ್ಟು ಆ ನಮ್ಮ ಸಮಿತಿ, ಮಕ್ಕಳ ಸುರಕ್ಷತಾ ಸಮಿತಿಲಿ ಯಾರೆಲ್ಲ ಇರಬೇಕು ಅನ್ನುವಂಥದ್ದು, ಇದು ಬಹಳ ಮುಖ್ಯವಾದ ಎರಡನೇ ಹಂತ. ಮೂರನೇ ಹಂತ ಏನು? ಈ ಸಮಿತಿಯನ್ನ ನಾವು ಅಷ್ಟೇ ಮ- ಸಮಿತಿ ಫಾರ್ಮ್ ಮಾಡಿ ಒಂದು ಬೋರ್ಡ್ ಹಾಕಿ ಬಿಟ್ವಿ ಅಂದ್ರೆ ಸಾಕಾಗಲ್ಲ. ಇದಕ್ಕೆ ಒಂದು ನಡಾವಳಿ ಪುಸ್ತಕವನ್ನು ಮೇಂಟೈನ್ ಮಾಡಬೇಕು. ಆ ನಡಾವಳಿಯಲ್ಲಿ ಪ್ರತಿ ಆ, ಮೂರು ತಿಂಗಳಿಗೊಮ್ಮೆ ಇದರ ಒಂದು ಸಭೆಯನ್ನ ನಡೆಸಬೇಕು. ಮಕ್ಕಳ ಸುರಕ್ಷತಾ ಸಮಿತಿಯ ಸಭೆ ನಡೆಸಿ ನಡಾವಳಿಯನ್ನ ದಾಖಲು ಮಾಡಬೇಕು. ಈ ನಡಾವಳಿಯನ್ನ ಮ- ದಾಖಲು ಮಾಡಬೇಕಾದ್ರೆ, ಚರ್ಚೆ ತಗೊಳ್ಬೇಕಾದ್ರೆ ಮತ್ತು ಪಾಲಿಸಿಯನ್ನ ಮಾಡಬೇಕಾದ್ರೆ ನಾವು ಗಮನಿಸಬೇಕಾದಂತ ಅಂಶಗಳೇನು? ಇದು ಕೇವಲ ಮಕ್ಕಳ ಆ, ರಕ್ಷಣೆ ಅಂದ್ರೆ ಅವ್ರನ್ನ ಕೇವಲ ಲೈಂಗಿಕ ಅಪರಾಧಗಳಿಂದ ಅಂತನೋ ಅಥವಾ ಮಕ್ಕಳ ಮೇಲೆ ಆಗ್ತಿರೋ ಕಿರುಕುಳ ಅಷ್ಟು ಮಾತ್ರ ಇದ್ರ ವ್ಯಾಪ್ತಿಗೆ ಬರುತ್ತೆ ಅಂತ ಅಂದ್ಕೊಳ್ಳೋ ಅಗತ್ಯ ಇಲ್ಲ. ಶಾಲೆಗೆ ಮಕ್ಕಳ ಸುರಕ್ಷತೆಗೆ ಸಂಬಂಧಪಟ್ಟ ಎಲ್ಲಾ ಸಂಗತಿಗಳು, ಉದಾಹರಣೆಗೆ ನಾವು ಆ ನಮ್ಮ ಶಾಲಾ ಆವರಣಗಳಲ್ಲಿ ಮಕ್ಕಳಿಗೆ ಸಮಸ್ಯೆಗೊಳಗಾಗುವಂತ ಯಾವ್ದಾದ್ರು ಸ್ಥಳಗಳಿದೆಯಾ ಅಂತ ಪ್ರಾಬ್ಲಮ್ ಮ್ಯಾಪಿಂಗ್ ಚೆಕ್ ಮಾಡಬೇಕು, ನೋಡ್ಬೇಕು. ಆ, ಕುಡಿಯೋ ನೀರಿಗೆ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ? ಯಾವ್ದಾದ್ರು ಆ, ಗುಂಡಿ ತರದ ಸಮಸ್ಯೆ ಇದೆಯಾ? ಆ, ನಮ್ಮ ಶಾಲಾ ಆವರಣ ಕಾಂಪೌಂಡ್ ಇದೆಯಾ? ಮತ್ತು ವಿದ್ಯುತ್ ತಂತಿ ಯಾವ್ದಾದ್ರು ಅದು ಹೋಗಿದ್ಯಾ? ಅಲ್ಲಿಂದ ಮಕ್ಕಳಿಗೆ ಏನಾದ್ರು ಸಮಸ್ಯೆ ಆಗುವಂತ ಸಾಧ್ಯತೆಗಳಿದೆಯಾ? ಯಾಕೆಂದ್ರೆ ಸಾಕಷ್ಟು ಮಕ್ಕಳು ನಮ್ಮ ರಾಜ್ಯದಲ್ಲಿ ಈ ತರ ಶಾಲಾ ಆವರಣದಲ್ಲಿ ವಿದ್ಯುತ್ ಅಪಘಾತಕ್ಕೊಳಗಾದಂಥವ್ರು ಆ ಮ- ತೀರ್ಕೊಂಡಂತ ಪ್ರಕರಣಗಳನ್ನ ನಾವು ಸಾಕಷ್ಟು ಪ್ರಕರಣಗಳನ್ನ ಗಮನಿಸಿದೀವಿ. ಜೊತೆನಲ್ಲಿ ಆ ಉದಾಹರಣೆ ನಮ್ಮ ಹತ್ರ ವೆಹಿಕಲ್ ಇದೆ ಅಂತ ಅಂತಂದ್ರೆ ವೆಹಿಕಲ್ ಸೇಫ್ಟಿ, ಅದಕ್ಕೊಂದು ವೆಹಿಕಲ್ ಸೇಫ್ಟಿ ಕಮಿಟಿ ಅಂತಾನೆ ಇದೆ. ಅದರ ಅಲ್ಲಿ ಆಯಾ ಇದಾರ, ಡ್ರೈವರು, ಅವರ ಹಿನ್ನೆಲೆ ಏನು, ಅದನ್ನ ಚೆಕ್ ಮಾಡ್ಕೊಂಡಿದೀವ? ಇದೆಲ್ಲ ಆಧರಿಸಿ ನಮ್ಮ ಪಾಲಿಸಿಯನ್ನ ನಾವು ಆ, ಬರ್ದಿರ್ತೀವಿ. ನಮ್ಮ ಶಾಲಾ ಮಕ್ಕಳ ರಕ್ಷಣಾ ನೀತಿಯನ್ನ ಬರ್ಕೊಂಡಿರ್ತೀವಿ. ಆ ನೀತಿಯಲ್ಲಿ ಏನಾಯ್ತು, ಅದು ಪ್ರತಿ ಮೂರು ತಿಂಗಳಿಗೊಮ್ಮೆ ಹೇಗೆ ಅನುಷ್ಠಾನ ಆಗ್ತಾ ಇದೆ, ಅಲ್ಲಿ ಎಲ್ಲರನ್ನೂ ಕೂಡ ಇದ್ರೊಳಗಡೆ ತೊಡಗಿಸ್ಕೊಳಕ್ ಸಾಧ್ಯ ಆಗಿದೆಯಾ, ಯಾವ್ದಾದ್ರು ಸಮಸ್ಯೆಗಳು ಕಂಡು ಬಂದಿದ್ಯಾ ಅಂತ ಚೆಕ್ ಮಾಡ್ಬೇಕು. ಮತ್ತೆ ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಶಾಲೆಗಳಲ್ಲೂ ಕೂಡ ಆ, ಸಲಹಾ ಪೆಟ್ಟಿಗೆಯನ್ನು ಇಟ್ಟಿರ್ತೀವಿ, ಅಥವಾ ದೂರು ಪೆಟ್ಟಿಗೆ ಆ, ಅಥವಾ ಸಲಹಾ ಪೆಟ್ಟಿಗೆ ಅಂತ ನಮ್ಮಲ್ಲಿ ಇಟ್ಟಿರ್ತೀವಿ. ಈ ಸಲಹಾ ಪೆಟ್ಟಿಗೆಯಲ್ಲಿ ಬಂದಂತಹ ಆ, ವಿಷಯಗಳನ್ನ ಕೂಡ ನಾವೇನ್ ಮಾಡ್ಬೇಕು, ಈ ಸಮಿತಿಯಲ್ಲಿ ಚರ್ಚೆಗೆ ತಗೋಬೇಕು. ಮತ್ತು ಅಲ್ಲಿ ಆ ಅಲ್ಲಿ ಬಂದಂತ ವಿಷಯ ಏನು, ಸಲಹಾ ಪೆಟ್ಟಿಗೆಯಲ್ಲಿ ಬಂದಂತ ದೂರು, ದುಮ್ಮಾನ, ಕುಂದುಕೊರತೆಗಳು ಏನಿರುತ್ತೆ ಮಕ್ಕಳದು, ಅದನ್ನ ಈ ಸಮಿತಿಯಲ್ಲಿ ಓಪನ್ ಮಾಡ್ಬೇಕು ಅನ್ನುವಂಥದ್ದು. ಅಲ್ಲಿ ಚೆಕ್ ಮಾಡ್ಬೇಕು, ಅಲ್ಲಿ ಆಗಿರೋದಕ್ಕೆ ರೆಸ್ಪಾಂಡ್ ಮಾಡ್ಬೇಕು. ಬರೀ ನಾವು ನಮ್ಮಲ್ಲಿ ಆ, ಸಲಹಾ ಪೆಟ್ಟಿಗೆ ನೀವು ಹೇಗೆ ಇಡಬೇಕು, ಎಲ್ಲಿಡ್ಬೇಕು, ಎಷ್ಟಿಡ್ಬೇಕು ಅನ್ನೋದಕ್ಕೂ ಕೂಡ ನಿಯಮದಲ್ಲಿ ಅವ್- ಆ, ತಿಳಿಸಲಾಗಿದೆ. ಉದಾಹರಣೆಗೆ ನಾವು ತುಂಬಾ ಬಾರಿ ನಾವು ಶಾಲೆಗಳಿಗೆ ಭೇಟಿ ಮಾಡಿದಾಗ ಮುಖ್ಯ ಶಿಕ್ಷಕರ ಕೊಠಡಿಗಳಲ್ಲಿ ಆ, ಸಲಹಾ ಪೆಟ್ಟಿಗೆ ಇರೋದನ್ನ ನೋಡ್ತೀವಿ. ಅದು ಯಾವುದೋ ಕಾಲ ಆಗಿರುತ್ತೆ, ಬೀಗ ಹಾಕಿ. ಅದು ಅಲ್ಲ, ಅದೊಂದು ಚಲನಶೀಲವಾಗಿರ್ಬೇಕು, ಈ ಪ್ರಕ್ರಿಯೆ ಅರ್ಥಪೂರ್ಣವಾಗಿರ್ಬೇಕು ಅನ್ನೋದು ಬಹಳ ಮುಖ್ಯ. ಕೇವಲ ಒಂದು ನಿಯಮ ಹೇಳುತ್ತೆ, ಅದಕ್ಕೆ ಒಂದು ಸಲಹಾ ಪೆಟ್ಟಿಗೆ ಇಡೋಣ ಅನ್ನೋದು ಇದ್ರ ಉದ್ದೇಶ ಆಗ್ಬಾರ್ದು. ಮತ್ತೆ ದೂರ್ ಮಾತ್ರನೇ ಹಾಕ್ಬೇಕು ಅಂತ ಏನಿಲ್ಲ, ಮಕ್ಕಳಿಗೆ ಎಜುಕೇಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ನಾವು ಈ ಪ್ರಕ್ರಿಯೆನಲ್ಲಿ ಕೇವಲ ದೂರ್ ಅಂತಲ್ಲ, ಏನೋ ಒಂದು ಸಲಹೆ, ನನ್ಗಿಂತದ್ದು ಇದು ಇನ್ನು ಬೆಟರ್ ಮಾಡೋದಕ್ಕೆ ಸ- ಚೆನ್ನಾಗಿರುತ್ತೆ ಅಂತ ಕೂಡ ಮಕ್ಕಳು ಹಾಕ್ಬೇಕು. ಅಷ್ಟು ಅಂತ ಒಂದು ವಿಶ್ವಾಸವನ್ನು ಮಕ್ಕಳು ದೂರು ಪೆಟ್ಟಿಗೆಯಲ್ಲೋ ಅಥವಾ ಸಲಹಾ ಪೆಟ್ಟಿಗೆಯಲ್ಲಿ ಬರೆದು ಹಾಕುವಷ್ಟು ಸುರಕ್ಷಿತ ವಾತಾವರಣ, ಸಂಬಂಧವನ್ನ ನಾವು ಮಕ್ಕಳಿಗೆ ಕಲ್ಪಿಸ್ಕೊಟ್ಟಿರೋದು ಬಹಳ ಇಂಪಾರ್ಟೆಂಟ್. ಸರ್ ಹಾಕಿದ್ವಿ ಸರ್, ಇವತ್ನವರೆಗೂ ಒಂದು ಬಂದಿಲ್ಲ ಸರ್ ಅಂದ್ರೆ, ನಾವು ಮಕ್ಕಳು ಬರೆದಾಕುವಷ್ಟು ಸ್ವಾತಂತ್ರ್ಯವನ್ನ ಆ ನಾವೇನ್ ಮಾಡಿಲ್ಲ, ಇನ್ನು ಕ್ರಿಯೇಟ್ ಮಾಡಿಲ್ಲ ಅಂತಾನೆ ಅದ ಅರ್ಥ. ಇದು ಒಂದು ಅಂಶ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದದ್ದು, ಸಲಹಾ ಪೆಟ್ಟಿಗೆಯನ್ನ ಎಲ್ಲಿ ಸಿ ಸಿ ಕ್ಯಾಮ್ರಾ ಕವರ್ ಆಗಲ್ಲ, ಮುಖ್ಯ ಶಿಕ್ಷಕರು ಕೋಣೆಯನ್ನು ಹೊರತುಪಡಿಸಿ ಮಕ್ಕಳು ಶಾ ಏನೋ ಶೌಚಾಲಯಕ್ಕೆ ಹೋಗುವ ದಾರಿನಲ್ಲಿ ಅಥವಾ ಮಕ್ಕಳು ಸಿ ಸಿ ಕ್ಯಾಮ್ರಾ ಎಲ್ಲಿ ಕವರ್ ಆಗಲ್ವೋ ಅಂತ ಕಡೆ ಏನ್ ಮಾಡುವಂಥದ್ದು, ಇದನ್ನ ಆ ಇಡುವಂಥದ್ದು ಬಹಳ ಮುಖ್ಯ. ಜೊತೆನಲ್ಲಿ ಕನಿಷ್ಠ ಸಂಖ್ಯೆಗೆ ಅನುಗುಣವಾಗಿರುವಂಥದ್ದು ಇಂಪಾರ್ಟೆಂಟ್. ನಿಯಮದ ಪ್ರಕಾರ ಒಂದು ಐವತ್ತು ಮಕ್ಕಳಿಗೆ ಒಂದು ಏನ್ ಮಾಡ್ಬೇಕು, ನಾವು ಸಲಹಾ ಪೆಟ್ಟಿಗೆಯನ್ನ ಇಡೋದು ಬಹಳ ಮುಖ್ಯ. ಇದು ಹಂತ ಮೂರು. ಇನ್ನು ಹಂತ ನಾಲ್ಕಕ್ಕೆ ಬಂದಾಗ ಆ ಮಕ್ಕಳ ಸಹಾಯವಾಣಿ ನಮ್ಮ ಶಾಲಾ ಆವರಣದಲ್ಲಿ ಕೊಠಡಿಗಳಲ್ಲಿ ಬರ್ದಿದೀವಾ ಅನ್ನೋದು ಇಂಪಾರ್ಟೆಂಟ್. ಸುಮಾರು ವರ್ಷಗಳಿಂದ ಹಲವಾರು ಸುತ್ತೋಲೆ ಬಂದಿದೆ, ಮಕ್ಕಳ ಸಹಾಯವಾಣಿ ಇರಬೇಕು ಪ್ರತಿ ಶಾಲೆಯಲ್ಲಿ ಮತ್ತು ಪಂಚಾಯಿತಿಯನ್ನೂ ಸೇರಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲಾ ಸರ್ಕಾರಿ ಕಟ್ಟಡಗಳ ಮೇಲೆ ಮಕ್ಕಳ ಸಹಾಯವಾಣಿ ಡಿಸ್ಪ್ಲೇ ಆಗ್ಬೇಕು ಅಂತ. ದುರದೃಷ್ಟವಶಾತ್ ಇನ್ನೂ ಸಾಕಷ್ಟು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇದು ಅನುಷ್ಠಾನ ಆಗಿಲ್ಲದೆ ಇರೋದನ್ನ ನಾವು ಗಮನಿಸ್ತಿದ್ದೀವಿ. ಹಾಗಾಗಿ ಮಕ್ಕಳಿಗೆ ಸಂಬಂಧಿಸಿದ ಯಾವುದೇ ವಿಷಯಗಳನ್ನ ಮುಕ್ತವಾಗಿ ಅವರು ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಬೇಕು, ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಮಾಡಿರುವ ವ್ಯವಸ್ಥೆ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು ಹತ್ತು ತೊಂಬತ್ತೆಂಟು ಅಂತ ನಾವು ಕರಿತಿದ್ವಿ. ಈ ನಂಬರ್ ಕಡ್ಡಾಯವಾಗಿ ಶಾಶ್ವತ ಫಲಕದಲ್ಲಿ ಜೆರಾಕ್ಸ್ ಶೀಟಲ್ಲಿ ಅಂಟಾಕೋದು ಆ ಥರದ್ದೆಲ್ಲ ಮಾಡೋ ಹಾಗಿಲ್ಲ. ಅದಕ್ಕೆ ನಿಯಮಾವಳಿ ಇದೆ, ಕರೆಕ್ಟಾಗಿ ಹೇಗೆ ಅದನ್ನು ಡಿಸ್ಪ್ಲೇ ಮಾಡಬೇಕು. ಮಕ್ ಈಗ ಉದಾಹರಣೆ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು ಅಂತ ಹಾಕಿದ್ರೆ ಸಾಲದು, ಅದನ್ನ ಯಾವ್ಯಾವ ಸಂದರ್ಭದಲ್ಲಿ ಈ ನಂಬರ್ನ ಮಕ್ಕಳು ಅಪ್ರೋಚ್ ಮಾಡಬೇಕು ಅಥವಾ ಕರೆ ಮಾಡಬೇಕು ಅನ್ನೋ ತಿಳುವಳಿಕೆ ಇಂಪಾರ್ಟೆಂಟ್. ಹಾಗಾಗಿ ಆ ಬೋರ್ಡ್ ಅಲ್ಲೇ ಇಂತಿಂತ ಸಂದರ್ಭಗಳಲ್ಲಿ ಈ ನಂಬರ್ ಅನ್ನ ಬಳಸಬಹುದು ಅನ್ನುವ ಒಂದು ಮಾಹಿತಿಯನ್ನ ಡಿಸ್ಪ್ಲೇ ಮಾಡಿರ್ಬೇಕು. ಮತ್ತೆ ಪ್ರತಿ ವರ್ಷ ತರಗತಿ ಕೋಣೆಯಲ್ಲಿ ಮಕ್ಕಳ ಸಹಾಯವಾಣಿ ಬಗ್ಗೆ ಮಕ್ಕಳಿಗೆ ಅರಿವುಂಟು ಮಾಡುವಂತ ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿರುವಂತದ್ದು ಬಹಳ ಮುಖ್ಯ. ಹಾಗಾಗಿ ಎಲ್ಲಾ ಶಾಲೆಗಳಲ್ಲೂ ಮಕ್ಕಳ ಸಹಾಯವಾಣಿಯನ್ನ ಬರ್ದಿರೋದನ್ನ ಖಚಿತಪಡಿಸ್ಕೊಳ್ಬೇಕು. ಇದು ಹಂತ ನಾಲ್ಕು. ಹಂತ ಐದು, ಇಷ್ಟೆಲ್ಲ ನಮ್ಮಲ್ಲಿ ವ್ಯವಸ್ಥೆಗಳಿದೆ. ಇದು ಶಾಲಾ ಆವರಣದಲ್ಲಿ ಮಕ್ಕಳ ಮಾತ್ರ ನಾವು ಮಕ್ಕಳ ಸುರಕ್ಷತೆಯನ್ನು ನೋಡಿದ್ರೆ ಸಾಲದು, ಶಾಲೆಯಿಂದ ಆಚೆಗೆ ಅವರು ಹೆಚ್ಚಿನ ಸಮಯವನ್ನು ಕಳೆಯುವಂಥದ್ದು ಕುಟುಂಬ. ಹಾಗಾಗಿ ಕುಟುಂಬದಲ್ಲಿರುವ ಆ ಅವರ ಪೋಷಕರು ಯಾರಿದ್ದಾರೆ, ಅವ್ರ ತಂದೆ ತಾಯಿಗಳು ಯಾರಿದ್ದಾರೆ, ಅವರ ಪೋಷಕರ ನಿಗದಿತವಾಗಿ ಪೋಷಕರ ಸಭೆಯನ್ನು ಕರೆಯುವಂಥದ್ದು, ಮಕ್ಕಳ ರಕ್ಷಣಾ ನೀತಿ ನಮ್ಮಲ್ಲಿ ಇರುವಂತದನ್ನ ಅವರಿಗೆ ವಿಶ್ಲೇಷಣೆ ಕೊಡುವಂಥದ್ದು, ಮತ್ತು ಅವರನ್ನು ಕೂಡ ಈ ಪ್ರಕ್ರಿಯೆಯಲ್ಲಿ ಹೇಗಿದ್ರು ಮೂರು ಜನ ನಮ್ಮ ಮಕ್ಕಳ ಸುರಕ್ಷತಾ ಸಮಿತಿಲಿ ಇದ್ದಾರೆ ರೆಪ್ರೆಸೆಂಟೇಟಿವ್ಸ್, ಅವ್ರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಅವರಿಗೆ ಹೆಚ್ಚಿನ ಅವೇರ್ನೆಸ್ ನ ತರುವಂಥದ್ದು, ಮತ್ತು ಮಕ್ಕಳಿಗೆ ಸಮುದಾಯದಲ್ಲಿ ಆಗಬಹುದಾದಂತ ಸವಾಲುಗಳು, ಅಲ್ಲಿ ಯಾವ ರೀತಿಯಾದಂತಹ ಅವರ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಎಜುಕೇಟ್ ಮಾಡುವಂಥದ್ದು, ಇದೆಲ್ಲವೂ ಕೂಡ ಅಂತ ಆ ನಾವು ಆರಲ್ಲಿ ನಾವು ಗಮನಿಸ್ತೇವೆ. ಇದಿಷ್ಟನ್ನು ಮಾಡಿದಾಗ ಕುಟುಂಬ ಮತ್ತು ಶಾಲೆ ನೋಡಿ, ಒಂದು ಮಗು ತನ್ನ ಜೀವಿತಾವಧಿಯಲ್ಲಿ ಅಂದ್ರೆ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ತನ್ನ ಬದುಕಿನ ಹೆಚ್ಚಿನ ಸಮಯವನ್ನು ಕಳೆಯೋದು ಎರಡು ಸ್ಥಳಗಳು, ಅಂದ್ರೆ ಅದು ಮನೆ, ಎರಡು ಆ, ಶಾಲೆ. ದುರದೃಷ್ಟವಶಾತ್ ನಮ್ಗೆ ಇತ್ತೀಚಿನ ಹಲವಾರು ಪ್ರಕರಣಗಳನ್ನ ನೋಡಿದಾಗ ಈ ಎರಡು ಸ್ಥಳಗಳಲ್ಲೂ ಕೂಡ ಮಕ್ಕಳ ಮೇಲೆ ದೌರ್ಜನ್ಯಗಳಾಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಪ್ರಕ್ರಿಯೆಯಲ್ಲಿರುವ ಎಲ್ಲರಿಗೂ ಕೂಡ ಮಕ್ಕಳ ಹಕ್ಕುಗಳು, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಪರವಾಗಿ ಬಂದಿರುವಂತಹ ಕಾಯ್ದೆಗಳೇನಿರ್ಬೋದು, ಬಾಲನ್ಯಾಯ ಕಾಯ್ದೆ, ಪೋಕ್ಸೋ ಕಾಯ್ದೆ, ಚೈಲ್ಡ್ ಮ್ಯಾರೇಜು, ಚೈಲ್ಡ್ ಲೇಬರ್, ಹೀಗೆ ಹಲವಾರು ಏನ್ ಸುಮಾರು ಹತ್ತು ಹದಿನೈದು ಕಾಯ್ದೆಗಳಿದಾವೆ. ಆ ಎಲ್ಲ ಕಾಯ್ದೆಗಳ ತಿಳುವಳಿಕೆ ಅಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಗೂ ಇಂಪಾರ್ಟೆಂಟು. ಹಾಗಾಗಿ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರರು ಹೇಳುವಂತೆ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಪ್ರಿನ್ಸಿಪಲ್ ಇಂದ ಹಿಡಿದು ಅಪ್ ಟು ಗಾರ್ಡ್ ವರೆಗೂ, ಅಷ್ಟೇ ಯಾಕೆ ಮಕ್ಕಳ ರಕ್ಷಣಾ ನೀತಿ ನಮ್ಮ ಶಾಲೆಯಿಂದ ಬರುವ ಬಂದು ಹೋಗುವ ಸ್ವಯಂ ಸೇವಾ ಸಂಸ್ಥೆಯವರು ಇರ್ಬೋದು, ವೆಂಡರ್ಸ್ ಇರ್ಬೋದು, ಇವರೆಲ್ಲರಿಗೂ ಅಪ್ಲೈ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಅದರ ವ್ಯಾಪ್ತಿ ಬಹಳ ದೊಡ್ಡದು. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾವೇನ್ ಮಾಡ್ಬೇಕು, ಮಕ್ಕಳ ರಕ್ಷಣಾ ನೀತಿಯನ್ನ ಆ, ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವು ಕೊಡಬೇಕು. ಜೊತೆನಲ್ಲೇ ನಾವು ಮಕ್ಕಳ ರಕ್ಷಣಾ ನೀತಿ ನಮ್ಮ ಶಾಲೆಯಲ್ಲಿ ಇದೆ, ಇದನ್ನ ನಾನು ಒಪ್ಪಿದ್ದೀನಿ ಮತ್ತು ಇದನ್ನ ನಾನು ಆ ಅನುಷ್ಠಾನ ಮಾಡ್ತೀನಿ ಅಂತ ಪ್ರತಿಯೊಬ್ಬ ಸಿಬ್ಬಂದಿಯಿಂದ ಬದ್ಧತಾ ಪತ್ರಕ್ಕೆ ಸಹಿ ತಗೋಬೇಕು. ಈ ಬದ್ಧತಾ ಪತ್ರ ನಮ್ಮ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರರ ಪುಸ್ತಕದಲ್ಲಿ ಸ್ಯಾಂಪಲ್ ಕಾಪಿ ಕೊಟ್ಟಿದ್ದಾರೆ. ಅದನ್ನ ನಮ್ಮ ಸ್ಕೂಲ್ಗೆ ಅಡಾಪ್ಟ್ ಮಾಡ್ಕೊಂಡಂತ ಒಂದು ಬದ್ಧತಾ ಪತ್ರವನ್ನು ಪ್ರಿಂಟ್ ತೆಗೆದು ಪ್ರತಿಯೊಬ್ಬ ಸಿಬ್ಬಂದಿಯಿಂದ ಅವರ ಹೆಸರು, ಪದನಾಮ ನೋಟ್ ಮಾಡಿಕೊಂಡು ಅದನ್ನ ಎರಡು ವರ್ಷಕ್ಕೊಮ್ಮೆ ಬದಲಾಯಿಸಬೇಕು. ಅದು ಕೇವಲ ಆ, ವ- ಎರಡು ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರುತ್ತೆ. ಅದನ್ನ ಒಂದು ಕಡತ ಮೇಂಟೈನ್ ಮಾಡಬೇಕು. ಮತ್ತು ಮಕ್ಕಳ ರಕ್ಷಣಾ ನೀತಿ ಪಾಲಿಸಿ ಏನ್ ಬರ್ಕೊಂಡಿದೀವಿ ನಮ್ಮ ಶಾಲೆಗೆ, ಅದು ಸೈನ್ ಮಾಡಿದ ಪ್ರತಿಯೊಬ್ಬರಿಗೂ ಕುಂಡಿಸ್ಕೊಂಡು ಅವ್ರಿಗೆ ಆ, ಮ- ಶಾಲೆಯ ಮುಖ್ಯ ಶಿಕ್ಷಕರು ಅಥವಾ ಪ್ರಿನ್ಸಿಪಾಲ್ರು ಯಾರು ಇರ್ತಾರೆ ಅವ್ರು ಏನ್ ಮಾಡ್ಬೇಕು, ಇದನ್ನ ಆ, ಮಾಹಿತಿಯನ್ನ ಅವ್ರಿಗೆ ಕೊಡಬೇಕು, ಚರ್ಚೆ ಮಾಡಬೇಕು. ಅವ್ರಿಗೂ ಕೂಡ ಇದೆ, ಕೇವಲ ಒಂದು ಪತ್ರ ತಗೊಳ್ಳಿ, ಇದಕ್ಕೆ ಸೈನ್ ಮಾಡ್ಕೊಡಿ ಅಂತ ತಗೊಳ್ಳೋದಲ್ಲ. ಯಾಕೆ ಈ ಪತ್ರ, ಇದರಲ್ಲಿ ಏನು ವಿಷಯ ಇದೆ ಅನ್ನೋದನ್ನ ಅವರಿಗೆ ಕನ್ವೆ ಮಾಡ್ಬೇಕು. ಎಲ್ಲ ಸಿಬ್ಬಂದಿಗಳು, ಅವ್ರ ಅಡಿಗೆ ಸಿಬ್ಬಂದಿ ಇರ್ಲಿ, ಹೊರಗಡೆ ಯಾರೋ ಬಾ ನಿಮ್ ಶಾಲೆಗೆ ಬಂದಿರೋ ಸ್ವಯಂ ಸೇವಕರು ಇರ್ಲಿ, ಯಾರೇ ಇದ್ರು ಕೂಡ ನಮ್ಮಲ್ಲಿ ಒಂದು protection policy, children protection policy ಇದೆ. ಆ ಪಾಲಿಸಿ ಹೀಗೆ ಹೇಳುತ್ತೆ, ನೀವು ಇದನ್ನ ಅನುಷ್ಠಾನ ಮಾಡಬೇಕು, ಹಂಗಂತ ಭದ್ರತಾ ಪತ್ರಕ್ಕೆ ಸೈನ್ ತಗೋಬೇಕು ಅಂತೇಳಿ ನೀವು ತೆಗೆದು ಆ ಒಂದು ಕಡತವನ್ನ ಮೇಂಟೈನ್ ಮಾಡೋದು ಬಹಳ ಮುಖ್ಯ. ಇದಿಷ್ಟು ನಮ್ಮ ಶಾಲೆಯಲ್ಲಿ ಇದ್ದಾಗ ಆ, ಮತ್ತು ಇದೆ ಅಂತ ಮೇಲಿನ ಅಧಿಕಾರಿಗಳು, ಬಿ ಓರ್ ಇರ್ಬೋದು, ಡಿ ಡಿ ಪಿ ಅವ್ರು ಇರ್ಬೋದು, ಮತ್ತೆ ಇನ್ನಿತರ ಬೇರೆ ಬೇರೆ ತನಿಖಾ ವ್ಯಾಪ್ತಿಲಿರುವಂತಹ ಹಲವು ಸಂಸ್ಥೆಗಳಿರ್ಬೋದು, ಅವರೆಲ್ಲರೂ ಬಂದಾಗ ಇದನ್ನ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ ಮತ್ತು ಮೇಲುಸ್ತುವಾರಿಯನ್ನ ಮಾಡ್ಬೇಕಾಗತ್ತೆ. ನಮ್ಮ ಬಿ ಓಸ್ ಮತ್ತೆ ಸಿ ಆರ್ ಪಿಸ್ ಹೋದಾಗ, ಇ ಸಿ ಒಗಳು, ಹಲವಾರು ಮೆಕ್ಯಾನಿಸಮ್ಸ್ ಇದೆಯಲ್ಲ ಮೇಲುಸ್ತುವಾರಿ ಮಾಡ್ಲಿಕ್ಕೆ, ಹೋದಾಗ ಇದು ಸರಿಯಾಗಿ ನಡೀತಿದೆಯಾ ಅಂತ ಎನ್ಶೋರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಪಾಲಿಸಿಯನ್ನ ಅಪ್ರೂವ್ ಮಾಡುವಂಥದ್ದು ನಿಮ್ಮ ಶಾಲೆಯಲ್ಲಿ ಆದ ತಕ್ಷಣನೇ ಅದನ್ನ ನಿಮ್ಮ ಬಿ ಒ ಮೂಲಕ ಅಪ್ರೂವ್ ಮಾಡಿಸ್ಕೋಬೇಕು. ಆ ಅವರು ಹೌದು, ನಿಮ್ಮ ಶಾಲಾ ರಕ್ಷಣಾ ಮಕ್ಕಳ ರಕ್ಷಣಾ ನೀತಿಯನ್ನ ಅನುಮೋದಿಸಲಾಗಿದೆ ಅಂತೇಳಿ ಆ ಅನುಮೋದನೆಯನ್ನು ಪಡ್ಕೊಂಡೇ ಅನುಷ್ಠಾನ ಮಾಡಬೇಕಾಗುತ್ತೆ. ಹಾಗಾಗಿ ಒಂದ್ಸಾರಿ ಅದು ನೀವು ಅನುಮೋದನೆ ಕೊಟ್ಟ ಮೇಲೆ ನಡೀತಿದ್ಯಾ ಇಲ್ವಾ ಅಂತ ಮೇಲುಸ್ತುವಾರಿ ಮಾಡೋದು ಕೂಡ ಆ ನಮ್ಮ ಮೇಲಧಿಕಾರಿಯ ಆದ್ಯ ಕರ್ತವ್ಯ ಆಗುತ್ತೆ. ಹಾಗಾಗಿ ಇದಿಷ್ಟೆಲ್ಲ ಮಾಡಿದಾಗ ನಾವು ನಮ್ಮ ರಾಜ್ಯದ ಮಕ್ಕಳಿಗೆ ನಮ್ಮ ಶಾಲೆಗಳನ್ನ ಒಂದು ಸುರಕ್ಷಿತವಾದಂಥ ಒಂದು ವಾತಾವರಣವನ್ನಾಗಿ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಶಾಲೆಗಳು ಕೇವಲ ಅವರಿಗೆ ಶಿಕ್ಷಣ ಕೊಡೋ ಕೇಂದ್ರಗಳಷ್ಟೇ ಅಲ್ಲ, ಮಕ್ಕಳಿಗೆ ರಕ್ಷಣೆ ಕೊಡುವ ಕೇಂದ್ರಗಳು. ಹಾಗಾಗಿ ಪ್ರತಿಯೊಂದು ಮಗು ಕೂಡ ಶಾಲೆಯಲ್ಲಿ ಇರೋದನ್ನ ಎನ್ಶೋರ್ ಮಾಡಬೇಕು. ಶಾಲೆಗೆ ಬಂದ ಪ್ರತಿಯೊಂದು ಮಗುವಿಗೆ ಉತ್ತಮ ಕಲಿಕಾ ವಾತಾವರಣ ಮತ್ತು ಸುರಕ್ಷಿತ ವಾತಾವರಣವನ್ನು ಸೃಷ್ಟಿ ಮಾಡೋದು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ. ಇದು ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರರ ಬಹುದೊಡ್ಡ ಆಶಯ. ಬಹುಶಃ ನಾವು ಇದನ್ನ ನಮ್ಮ ಎಲ್ಲ ಶಾಲೆಗಳಲ್ಲಿ ನಿಗದಿತ ಕಾಲಾವಧಿಯೊಳಗಡೆ ಅನುಷ್ಠಾನ ಮಾಡ್ತಾ ಮಕ್ ಕರ್ನಾಟಕವನ್ನ ಮಕ್ಕಳಿಗೆ ಒಂದು ಸುರಕ್ಷಿತ ರಾಜ್ಯವನ್ನಾಗಿ ರೂಪಿಸೋದ್ರಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳು.